ಗ್ರಾಮ ಪಂಚಾಯತ್ನಲ್ಲಿ ನಕಲಿ ಬಿಲ್ ಸೃಷ್ಟಿಸಿ ಹಣ ಲಪಟಾಯಿಸಿದ ಆರೋಪ. ಹಲವು ಬಾರಿ ತನಿಖೆ ಆದೇಶ ಬಂದರೂ ಕೂಡ ಕ್ಯಾರೆ ಅನ್ನದ ಅಧಿಕಾರಿಗಳು. ಈ ಒಂದು ಘಟನೆ ಹುಮ್ನಾಬಾದ್ ತಾಲೂಕಿನ ಮದರ್ಗಾಂವ್ ಮತ್ತು ಸೀತಾಳ್ಗೆರ ಗ್ರಾಮ ಪಂಚಾಯತ್ನಲ್ಲಿ ಅವ್ಯವಹಾರದ ಆರೋಪ ಕೇಳಿಬರ್ತಿದೆ. ಇನ್ನು ಪಂಚಾಯತ್ನ ಹದಿನೈದನೇ ಹಣಕಾಸಿನಲ್ಲಿ ಅವ್ಯವಹಾರ ನಡೆಸಿದ ಆರೋಪ ಹಿನ್ನೆಲೆಯಲ್ಲಿ ಒಂದು ಸ್ಟ್ರೀಟ್ ಲೈಟ್ ಹಾಗೂ ಚರಂಡಿ ನಿರ್ಮಾಣ ಮಾಡದೆ ಅನುದಾನ ಲಪಟಾಯಿಸಿರುವಂತಹ ದೂರು ದಾಖಲಾಗಿದೆ. ಇನ್ನು ಪಂಚಾಯತ್ ರಾಜ್ ಆಯುಕ್ತರಿಂದ ತನಿಖೆಗೆ ಆದೇಶ ಬಂದರೂ ಕೂಡ ಅಲ್ಲಿ ಅಧಿಕಾರಿಗಳು don't care ಅಂತಿದ್ದಾರೆ. ಹೀಗಾಗಿ ನಾಲ್ಕು ಬಾರಿ ತನಿಖೆಗೆ ಆದೇಶ ಬಂದರೂ ಕೂಡ ತನಿಖೆಗೆ ನಿರ್ಲಕ್ಷ್ಯ ತೋರ್ತಿದ್ದಾರೆ ಅಲ್ಲಿನ ಅಧಿಕಾರಿಗಳು. ಇನ್ನು ಹುಮ್ನಾಬಾದ್ ತಾಲೂಕ್ ಪಂಚಾಯತ್ ಇಒ ದೀಪಿಕಾ ನಾಯಕ್ ವಿರುದ್ಧ ನಿರ್ಲಕ್ಷ್ಯದ ಆರೋಪ ಕೇಳಿ ಬಂದಲ್ಲಿ ಕೂಡಲೇ ತನಿಖೆ ನಡೆಸಿ ನಿರ್ಲಕ್ಷ್ಯ ತೋರುತ್ತಿರುವಂತಹ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಇನ್ನು ಸಾಮಾಜಿಕ ಕಾರ್ಯಕರ್ತ ಭೀಮರೆಡ್ಡಿ ಸಿಂದನ್ಕೇರ್ ಅವರಿಂದ ತನಿಖೆಗೆ ಒತ್ತಾಯಿಸಲಾಗಿದೆ.
ಚಾಲು ಮಾಡೋದು. ಸುಮಾರು ಐದಾರು ಸಲ ನೋಟಿಸ್ ಬಂದಿದೆ ತಾಲೂಕು ಪಂಚಾಯತ್ ಅವರಿಗೆ, ಜಿಲ್ಲಾ ಪಂಚಾಯತಿಯಿಂದ ಮತ್ತು ಬೆಂಗಳೂರು ಆಯುಕ್ತಾಲಯದಿಂದ ಜಿಲ್ಲಾ ಪಂಚಾಯತ್ ಬಂದಿದೆ, ಜಿಲ್ಲಾ ಪಂಚಾಯತಿಂದ ತಾಲೂಕು ಆಯುಕ್ತಾಲಯಕ್ಕೆ ಬಂದಿದೆ. ಸುಮಾರು ಸಲ ಆಯುಕ್ತಾಲಯ ಜಿಲ್ಲಾ ಪಂಚಾಯತಿಂದ ಬಂದಿದೆ ತಾಲೂಕು ಪಂಚಾಯತ್ ಅವರಿಗೆ. ಭ್ರಷ್ಟಾಧಿಕಾರಿಗಳಿಗೂ ರಕ್ಷಣೆ ಮಾಡ್ತಾ ಇದ್ದಾರೆ. ಯಾಕೆ ಇವ್ರು ಕರ್ತವ್ಯ ಲೋಪ ಮಾಡ್ತಾ ಇದ್ದಾರೆ ತಾಲೂಕು ಪಂಚಾಯತ್ ಅವರು, ಯಾಕೆ ಇನ್ಕ್ವೈರಿ ಮಾಡ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ಕಾಡ್ತದೆ. ಯಾಕೆ ಇವ್ರ ಕರ್ತವ್ಯ, ನಾನು ಇವತ್ತು ದೂರು ಸಲ್ಲಿಸಿದ್ದೀನಿ, ತಾಲೂಕು ಪಂಚಾಯತ್ ಅವ್ರ ಕರ್ತವ್ಯ ಲೋಪದಲ್ಲಿ ಅವ್ರಿಗೆ ಕ್ರಮ ತಗೋಬೇಕು ಅಂತ ಹೇಳಿ. ಯಾಕೆಂದ್ರೆ ಸರ್ಕಾರ ಆದೇಶಕ್ಕೂ ಕೂಡ ಅವರು ಕಿಮ್ಮತ್ತು ಕೊಡ್ತಾ ಇಲ್ಲ ಅಂತಂದ್ರೆ ಇವ್ರು ಕೆಲಸ ಯಾವ ರೀತಿಯಲ್ಲಿ ಮಾಡ್ತಾ ಇದಾರೆ, ಯಾರಿಗಾಗಿ ಕೆಲಸ ಮಾಡ್ತಾ ಇದ್ದಾರೆ, ಸಾರ್ವಜನಿಕರಿಗೆ ಬರ ಸರ್ಕಾರ ಹಣ ಲೂಟಿ ಮಾಡ್ತಾ ಇದ್ದಾರೆ, ಅಂಥ ಅಧಿಕಾರಿಗಳಿಗೂ ರಕ್ಷಣೆ ಮಾಡ್ತಾ ಇದ್ದಾರೆ.
ತಕೊಂತ.
ನೋಡ್ರಿ, ನಾನು ಮದರ್ಗಾಂವ್ ಗ್ರಾಮ ಪಂಚಾಯತ್, ಹುಮ್ನಾಬಾದ್ ತಾಲೂಕಿನ ಮದರ್ಗಾಂವ್ ಗ್ರಾಮ ಪಂಚಾಯತಲ್ಲಿ ಭ್ರಷ್ಟಾಚಾರ ಆಗಿದೆ ಅಂಥೇಳಿ ದೂರು ಸಲ್ಲಿಸಿರ್ತೀನಿ. ಸುಮಾರು ಆಗಸ್ಟಿಂದ ಜುಲೈಯಿಂದ ದೂರು ಸಲ್ಲಿಸ್ತೀನಿ. ಇದು ಸೆಪ್ಟೆಂಬರ್ ತಿಂಗಳಲ್ಲಿ ದೂರು ಸಲ್ಲಿಸಿದ್ದು. ಇದು ಬಂದಿದ್ದು ಸೆಪ್ಟೆಂಬರಲ್ಲಿ, ತನಿಖೆ ಮಾಡಿ ಅಂತೇಳಿ. ಇದು ಆಯ್ ಜಿಲ್ಲಾ ಪಂಚಾಯತಿಂದ ಬಂದಿದೆ, ಜಿಲ್ಲಾ ಪಂಚಾಯತ್ ಬೀದರಿಂದ ತಾಲೂಕು ಪಂಚಾಯತ್ ಅವರಿಗೆ. ಆದರೆ ಯಾವುದೇ ರೀತಿ ಇವರು ತನಿಖೆ ಮಾಡ್ತಾಯಿಲ್ಲ ತಾಲೂಕು Humnabad panchayat E O madam ಅವರು. ಇವರು ಭ್ರಷ್ಟಾಧಿಕಾರಿಗಳಿಗೆ ರಕ್ಷಣೆ ಮಾಡ್ತಾ ಇದ್ದಾರೆ. ಇದಾಯಿತು. ಇದು ಇದು ತಾಲೂಕು ಪಂಚಾಯತ್ ಅಧಿಕಾರಿಗಳಿಗೆ ಬಂದಿದೆ ಜಿಲ್ಲಾ ಪಂಚಾಯತಿಂದ.
ಅದಕ್ಕೆ ನಮ್ಗೆ ಜರ ಕಮ್ಜೋರಿ ಇತ್ತಂದ್ರೆ.
ಸರಿ, ಇದು ಬೆಂಗಳೂರು ಆಯುಕ್ತಾಲಯದಿಂದ ಬಂದಿದೆ. ಬೆಂಗಳೂರು ಮದರ್ಗಾಂವ್ ಹುಮ್ನಾಬಾದ್ ತಾಲೂಕಿನ ಮದರ್ಗಾಂವ್ ಪಂಚಾಯತ್ ಹಾಗೂ ಸಿತ್ತಳಗೆರೆ ಪಂಚಾಯತ್ನಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ ನನ್ನ ಗಮನಕ್ಕೆ ಬಂದಿರುತ್ತೆ. ಗಮನಕ್ಕೆ ಬಂದ ಮೇಲೆ ಎಟ್ ಎ ಟೈಮ್ ಎರಡು ಒಂದೇ ಸಲ ನಾನು ಮಾಹಿತಿ ಹಾಕಿ ಹಾಕಿರ್ತೀನಿ. ಮದರ್ಗಾಂವ್ ಮತ್ತು ಸಿತ್ತಳಗೆರೆ. ಮದರ್ಗಾಂವ್ ಗ್ರಾಮ ಪಂಚಾಯತಲ್ಲಿ ಬರುತ್ತೆ, ನಮ್ಮಲ್ಲಿ ಯಾವುದೇ ದಾಖಲೆ ಇಲ್ಲ ಅಂತೇಳಿ ಹಿಂಬರ ಕೊಡ್ತಾರೆ. ಹಿಂಬರ ಕೊಟ್ಟಾಗ ನಾನು ಜಿಲ್ಲಾ ಪಂಚಾಯತ್ಗೆ ಅರ್ಜಿ ಸಲ್ಲಿಸಿರ್ತೀನಿ, ಇಲ್ಲಿ ಇದಾಗಿದೆ, ಭ್ರಷ್ಟಾಚಾರ ಆಗಿದೆ ಮತ್ತು ಮಾಹಿತಿ ಇಲ್ಲ ಅಂತೇಳಿ. ಸಿ ಅವ್ರು ಲೆಟರ್ ಕೊಡ್ತಾರೆ. ಲೆಟರ್ ಕೊಟ್ಟ ಮೇಲೆ ನನಗೆ ದಾಖಲೆಗಳು ಬರುತ್ತೆ ಆರು ತಿಂಗಳಾದ ನಂತರ. ಅದು ನಕಲಿ ಬಿಲ್ ಸೃಷ್ಟಿಸಿ ಯಾರು ಅಂತಂದರೆ ಅಲ್ಲಿನ ಅಧಿಕಾರಿ, ಹಳೆಯ ಅಧಿಕಾರಿ ಶ್ರೀಮತಿ ಜಗದೇವಿ ಮೇಡಮ್ ಅವರು ಅಂತೇಳಿ. ಅವರು ಈಗ ಪ್ರಸ್ತುತ ಅಧಿಕಾರಿ ಶ್ರೀ ಹುಮ್ನಾಬಾದ್ ತಾಲೂಕಿನ ಮಾಣಿಕ್ ನಗರದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ನಕಲಿ ದಾಖಲೆಗಳನ್ನು ಕೊಟ್ಟಿದ್ದಾರೆ. ಅದು ಕೊಟ್ಟಿದ್ದ ನಂತರ ನಾನು ಇವು ದಾಖಲೆಗಳು ನಕಲಿ ಇದೆ, ಡೂಪ್ಲಿಕೇಟ್ ಇದೆ, ಫೋಕಸ್ ಇದೆ ಅಂಥೇಳಿ ನಾನು ಮಾಹಿತಿ ಇದಕ್ಕೆ ಜಿಲ್ಲಾ ಪಂಚಾಯತ್ ಹಾಗೆ ಬೆಂಗಳೂರು ಆಯುಕ್ತಾಲಯಕ್ಕೆ, ಜಿಲ್ಲಾ ಪಂಚಾಯತ್ ಇದು ಆಯುಕ್ತಾಲಯಕ್ಕೆ ನಾನು ದೂರನ್ನು ಸಲ್ಲಿಸಿದ್ದೆ. ಸುಮಾರು ಸಲ ದೂರು ಸಲ್ಲಿಸಿದ್ದೀನಿ. ದ ದೂರಿನ ತನಿಖೆ ಮಾಡಿ ಅಂಥೇಳಿ ಜಿಲ್ಲಾ ಪಂಚಾಯತ್ಗೆ ಅರ್ಜಿ ಬಂತು ಬೆಂಗಳೂರಿಂದ. The Bidar ಅವರು ಜ ಜಡ್ ಪಿ ಸರ್ ಏನು ಮಾಡಿದ್ದಾರೆ, ತಾಲೂಕು ಪಂಚಾಯತ್ ಇ ಅವ್ರಿಗೆ ಕಳಿಸಿದ್ದಾರೆ, ತನಿಖೆ ಮಾಡಿ ವರದಿ ಸಲ್ಲಿಸಿ, ಏಳು ದಿನದಲ್ಲಿ ವರದಿ ಸಲ್ಲಿಸಿ ಅಂತಿದೆ. ಆದರೆ ಇಂಥ ಏಳು ದಿನಗಳು ಎಷ್ಟಾಗಿದೆ, ತಾಲೂಕು ಪಂಚಾಯತ್ ಅಧಿಕಾರಿಗಳು ಇದು ವರದಿ ವರದಿ ಮಾಡ್ತಲ್ಲ ಮತ್ತು ತನಿಖೆ ಮಾಡ್ತಲ್ಲ, ವರದಿ ಸಲ್ಲಿಸ್ತ
ಯಾವಾಗ ನೀವು ಫಸ್ಟ್ ಆದೇಶ ಬಂದಿದ್ದು ಯಾವಾಗ ವರ ತನಿಖೆ ಮಾಡಿ ತನಿಖೆ ಮಾಡ
ಆಗಸ್ಟಲ್ಲಿ ಆಗಸ್ಟಲ್ಲಿ ಬಂದಿದ್ದು ಮಾಡಿ ಅಂಥೇಳಿ. ಅವಲ್ಲಿಂದ ಬಂದಮೇಲೆ ಮತ್ತೆ ನಾನು ಒಂದು ತಿಂಗಳು ವೇಟ್ ಮಾಡಿದೆ. ನಾನು ಹೋಗಿ ಕೇಳಿದೆ, ಹೌದು ಮಾಡಿಲ್ಲ ಸರ್.
ಈಗ ಎಂಟು ತಿಂಗಳಾಯ್ತು ಸರಿ ಸುಮಾರು, ಇಷ್ಟು ದಿನ ಆದರೂ ತನಿಖೆ ಮಾಡ್ತಿಲ್ಲ. ಯಾರು ಯಾರು ಈ ವಿಳಂಬ ಮಾಡ್ತಿರೋದು ಯಾರಂತ ತನಿಖೆ?
ತಾಲೂಕು ಪಂಚಾಯತ್ ಇ ಒ ಮೇಡಮ್ ಅವರು, ದೀಪಿಕಾ ನಾಯಕ್ ಮೇಡಮ್ ಅವರು,
ತಾಲೂಕು ಹಾಂ, ಈ ತನಿಖಾಧಿಕಾರಿ ಅವರೇ ಇದ್ದಾರಾ ಮತ್ತು ಯಾರು ಮೇಲೆ?
ಅವರು ಮತ್ತು ಸಹಾಯಕ ನಿರ್ದೇಶಕರು ಅಂತಿದ್ದಾರೆ ಹುಮ್ನಾಬಾದ್ನಲ್ಲಿ, ಅವರಿದ್ದಾರೆ.
ಹಾಂ, ಯಾಕೆ ವಿಳಂಬ ಮಾಡ್ತಿರೋದು?
ಗೊತ್ತಾಗ್ತಾಯಿಲ್ಲ ಇವರು ಭ್ರಷ್ಟಾಧಿಕಾರಿಗಳಿಗೇನು ರಕ್ಷಣೆ ಮಾಡ್ತಾ ಇದ್ದಾರೆ ಏನೋ ಅಂತ ಗೊತ್ತಾಗ್ತಾಯಿಲ್ಲ. ಮತ್ತು ಅವ್ರ ವಿರುದ್ಧನೂ ನಾನು ಇವತ್ತು ದೂರು ಸಲ್ಲಿಸಿದ್ದೀನಿ.
ಹ್ಞೂ
ಇವರು ಕರ್ತವ್ಯ ಲೋಪದಲ್ಲಿ ಇವರು ಸರಿಯಾಗಿ ಸರ್ಕಾರ ಆದೇಶಕ್ಕೂ ಕೂಡ ಅವ್ರು ಕಿಮ್ಮತ್ತು ಕೊಡ್ತಾಯಿಲ್ಲ. ಜಿಲ್ಲಾ ಜಿಲ್ಲಾ ಪಂಚಾಯತ್ ಅವ್ರದ್ದು ಒಂದು ಬಾಸು, ಅವ್ರ ಆದೇಶಕ್ಕೂ ಇವರು ಕಿಮ್ಮತ್ತು ಕೊಡ್ತಾಯಿಲ್ಲ ಅಂತಂದರೆ ಇವರು ಏನೋ ಕರ ಬ
ಹ್ಞೂ ಏನು ಒತ್ತಾಯ ಮಾಡ್ತೀರಿ?
ಏನು ಒತ್ತಾಯ ಮಾಡಿ?
ತನಿಖೆ ಮಾಡಬೇಕು. ಜಿಲ್ಲಾ ಪಂಚಾಯತ್ ಅವರ ಸಿ ಅವ್ರ ಮೇಲೆ ನಂಬಿಕೆ ಇದೆ. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಮತ್ತು ಇ ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು. ಮತ್ತು ಹಾಗೆ ಸಿತ್ತಳಗೆರೆದಲ್ಲಿ ಅಲ್ಲೂ ಕೂಡ ಮಾಹಿತಿ ಹಾಕಿ ಮಾಹಿತಿ ಪಡೆದಿರ್ತೀನಿ. ಅಲ್ಲಿ ಏನಂತಾರೆ, ಹಿಂಬರದಲ್ಲಿ ನಮ್ಮಲ್ಲಿ ಯಾವುದೇ ಹಳೆಯ ದಾಖಲೆಗಳು ಅಧಿಕಾರಿಗಳು ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಕೊಟ್ಟಿಲ್ಲ ಅಂದರೆ ಸೂಕ್ತ ತನಿಖೆ ಮಾಡಿರಿ, ಯಾರು ಕೊಟ್ಟಿಲ್ಲ ಅಂತ ಹೇಳಿ ಲೆಟ್ರ್ ಕೊಟ್ಟಿರ್ತೀನಿ. ಅವಾಗ ಲೆಟ್ರ್ ಬಂದಿರುತ್ತೆ. ಅಲ್ಲಿಂದು ಪ್ರಸ್ತುತ ಅಧಿಕಾರಿ ಶ್ರೀ ರಮೇಶ್ ಅವರು ಅಂತೇಳಿ ಅವರು ಮತ್ತು ಮತ್ತೊಬ್ಬರು ಅಧಿಕಾರಿ ಸವಿತಾ ಅಂಥೇಳಿ ಅವರು ಚುಡುಗುಂಪ ತಾಲೂಕಿನ ಉಡ್ಬಾಳ ಗ್ರಾಮ ಪಂಚಾಯತ್ನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರಿಬ್ಬರು ಸೇರಿ ಅಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ. ಎಲ್ಲ ದಾಖಲೆಗಳಿದೆ. ತನಿಖೆ ಬಂದು ಅಲ್ಲಿಂದ ಸುಮಾರು ಐದಾರು ಸಲ ತನಿಖೆ ಬಂದಿದೆ ಸರ್. ತನಿಖೆ ಮಾಡ್ತಾಯಿಲ್ಲ ತಾಲೂಕು ಪಂಚಾಯತ್ ಯುವ ಮೇಡಮ್ ಅವರು. ಅವರು ರಕ್ಷಣೆ ಮಾಡ್ತಾರೆ. ಈ ಮೂರು ಅಧಿಕಾರಿಗಳಿಗೆ ರಕ್ಷಣೆ ಮಾಡ್ತಾ ಇದ್ದಾರೆ. ಜಿಲ್ಲಾ ಪಂಚಾಯತ್ ಅವರು.